Hi, hello, good morning, welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ವೆಡ್ನಸ್ಡೇ, ಏಕಾದಶಿ ಇರೋದ್ರಿಂದ ನಾನು ಬೆಳಗ್ಗೆನೇ ಎದ್ದು ಇದು ರೊಟೀನ್ ಬಂದು 5 ಓ ಕ್ಲಾಕಿಂದ ಒಂದು 10, 10:30ವರೆಗೂ ಇವತ್ತಿನ ವೀಡಿಯೋನ ನಾನು ಮಾಡ್ತಾಯಿದ್ದೀನಿ. ಸೊ ಆಲ್ರೆಡಿ ನಾನು ಅರ್ಲಿ ಮಾರ್ನಿಂಗೇ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ ಗುಡಿಸಿ ಒರೆಸಿ, ಸೊ ಪಾತ್ರೆ ಎಲ್ಲ ನಾನು ನೈಟೇ ವಾಶ್ ಮಾಡಿಟ್ಟಿದ್ದೆ. ಸೊ ಅದಾದಮೇಲೆ ಬಾಗಿಲೆಲ್ಲ ತೊಳೆದು ಗಿಡಗಳಿಗೆಲ್ಲ ನೀರು ಹಾಕಿ ಎಲ್ಲ ಒರೆಸಿ ಸ್ನಾನ ಮಾಡ್ಕೊಂಡು ಬಂದು ಆಮೇಲೆ ನಾನು ಹೊಸ್ಲು ಮತ್ತು ರಂಗೋಲಿ ಹಾಕ್ಕೊಳ್ಳೋಣ ಅಂತ ಹೇಳಿ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಇವತ್ತು ಬಂದ್ಬಿಟ್ಟು ಏಕಾದಶಿ, ನಾನು ಪ್ರೀವಿಯಸ್ ವೀಡಿಯೋದಲ್ಲೇ ಹೇಳಿದ್ದೆ 17th Wednesday ಇದೆ ಅಂತ. ಹೌದು, ಬಟ್ ಯಾವುದೇ ಥರ ನಾನು ವ್ರತ ಅಂತ ಏನೂ ಮಾಡ್ತಾ ಇಲ್ಲ. ಜಸ್ಟು ನಾರ್ಮಲಾಗಿ ಪೂಜೆ ಏನು ಮಾಡ್ತೀವಿ ಅದನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಆ ಪ್ರಿಪ್ರೇಷನ್ನ ಮಾಡ್ಕೊಳ್ತಾ ಇದ್ದೀನಿ. ವ್ರತ ಮಾಡ್ಬೋದು, ಯಾಕಂತ ಹೇಳಿದ್ರೆ ನನಗೆ ಚರಿ ಇರೋದ್ರಿಂದ ನಾನು ಇವಾಗಲೂ ಕೂಡ ಅವನಿಗೆ ಫೀಡಿಂಗ್ ಮಾಡ್ತಾಯಿದ್ದೀನಿ. ಅದರಿಂದ ನಾನು ಊಟ ಮಾಡಿಲ್ಲ ಅಂತ ಹೇಳಿದ್ರೆ ಅವನಿಗೆ ಮಿಲ್ಕ್ ಸಪ್ಲೈ ಆಗೋದಿಲ್ಲ ಅಂತ ಹೇಳಿ ನಾನು ವ್ರತ ಎಲ್ಲ ಏನೂ ಮಾಡ್ತಾಯಿಲ್ಲ. ಜಸ್ಟ್ ಹಾಗೆ ಸಂಪ್ರದಾಯನ ಬಿಡಬಾರ್ದು, ವ್ರತ ಆಚರಣೆಗಳನ್ನ ಬಿಡಬಾರ್ದು ಅಂತ ಹೇಳ್ಬಿಟ್ಟು ವ್ರತ ಮಾಡಲಿಲ್ಲ ಅಂದರೂ ಏನಾಯಿತು, ಮನೇಲಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಪೂಜೆಗೆ ಏನೇನು ಬೇಕೋ ತಯಾರಿ ಎಲ್ಲ ಮಾಡ್ಕೊಳ್ಳೋಣ ಅಂತ ನಾನು ಬೆಳಗ್ಗೆನೇ ಎದ್ದೆ. ಬಟ್ ಬ್ರಾಹ್ಮಿ ಮುಹೂರ್ತದ ಪೂಜೆ ಖಂಡಿತವಾಗ್ಲೂ ನನಗೆ ಕಷ್ಟ ಆಗುತ್ತೆ. ಯಾಕಂತೇಳಿದ್ರೆ ನಾನು ನೈಟ್ ಮಲ್ಕೊಳ್ಳೋದೇ 1, 1:30 ಆಗಿಬಿಡುತ್ತೆ. ಚರಿ ಅಲ್ಲಿವರೆಗೂ ಮಲ್ಕೊಳ್ಳೋದಿಲ್ಲ. ಅವ್ನು ಮಲ್ಕೊಳ್ಳೋದೇ 1 ಓ ಕ್ಲಾಕ್ ಆ ಥರ. ಅವ್ನು ಮಲ್ಕೊಂಡ್ಮೇಲೆ ನಾನು ಮಲ್ಕೊಳ್ಳೋ ಅಂಥದ್ದು. ಸೊ ಮತ್ತೆ 3 ಗಂಟೆಗೆಲ್ಲ ಎದ್ದು ಮತ್ತೆ ರೊಟೀನೆಲ್ಲ ಸ್ಟಾರ್ಟ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ ಇವಾಗ ಇನಿಷಿಯಲ್ ಡೇಸ್ನಲ್ಲಿ. ಸೊ ಅದಕ್ಕೋಸ್ಕರ ನಾನು ಬ್ರಾಹ್ಮಿ ಮುಹೂರ್ತದ ಪೂಜೆ ಏನೂ ಮಾಡ್ತಿಲ್ಲ. ನಾರ್ಮಲ್ 5 ಓ ಕ್ಲಾಕಿಂದ ರೊಟೀನ ಸ್ಟಾರ್ಟ್ ಮಾಡಿದ್ದೀನಿ ಅರ್ಲಿ ಮಾರ್ನಿಂಗು. ಸೊ ಆಲ್ಮೋಸ್ಟ್ ಬೆಳಕಾಗೋಗಿತ್ತು ನಾನು ರಂಗೋಲಿ ಎಲ್ಲ ಹಾಕ್ಕೊಳ್ಳೋ ಅಷ್ಟರಲ್ಲಿ ಒಂದು 6, 6:30, 6:40 ಆಗಿತ್ತು. ಸೊ ಅದಾದಮೇಲೆ ರಂಗೋಲಿನೆಲ್ಲ ಹಾಕಿ ಒಂದು ಗ್ಲಿಂಪ್ ನೋಡಿ ರಂಗೋಲಿ ಯಾವ ಥರ ಬಂದಿದೆ ಅಂತ. ಸೊ ಸಿಂಪಲ್ಲಾಗೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಆ್ಯಸ್ ಯೂಶ್ವಲ್ ನಾನು ಸ್ಟವ್ ಪೂಜೆಗೆ ಎಲ್ಲ ವೀಡಿಯೋಸ್ನಲ್ಲೂ ತೋರಿಸ್ತೀನಿ. ಯಾವುದೇ ಒಂದು ಶುಭ ದಿನ ಇತ್ತು ಅಂತ ಹೇಳಿದ್ರೆ ನಾನು ಅನ್ನಪೂರ್ಣೇಶ್ವರಿಗೂ ಕೂಡ ಪೂಜೆ ಮಾಡ್ತೀನಿ. ಯಾಕಂದರೆ ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿ ವಾಸಸ್ಥಾನ ಆಗಿರೋದ್ರಿಂದ ನಾವು ಅವ್ರಿಗೂ ಕೂಡ ರೆಸ್ಪೆಕ್ಟ್ ಮಾಡಬೇಕಾಗತ್ತೆ. ಸೊ ಮೊದಲಿಗೆ ನಾನು ನೈಟೇ ಎಲ್ಲ ಪಾತ್ರೆ ಎಲ್ಲ ಕ್ಲೀನ್ ಮಾಡಿಟ್ಟಿದ್ರಿಂದ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನಾಗಿತ್ತು. ಜಸ್ಟ್ ಒಂದು ಸಲ ಹಾಗೆ ಮಡಿ ಮಾಡ್ಕೊಂಡು ಬಿಡೋಣ ಅಂತೇಳಿ ಒರೆಸ್ಬಿಟ್ಟು ಇಲ್ಲಿ ಅರಿಶಿನ ಕುಂಕುಮ ರಂಗೋಲಿ ಎಲ್ಲ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಆಗ್ನೇಯ ದೀಪ ಕೂಡ ಇಡೋಣ ಅಂತ ಹೇಳ್ಬಿಟ್ಟು ನಾನಿಲ್ಲಿ ರಂಗೋಲಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ತೋರಿಸೋಣ, ಯಾಕಂದರೆ ಈ ವೈಟ್ ಈ ಬ್ಲ್ಯಾಕ್ ಟೈಲ್ಸ್ ಮೇಲೆ ಯೂಶ್ವಲಿ ವೈಟ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದೇ ಥರ ಈ ಅರ್ಶಿಣದಲ್ಲಿ ಕೂಡ ಬರೆದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ನಾನು ಹೊಸ್ಲಿಗೆ ಹಚ್ಚೋದಕ್ಕೆ ಅಂತ ಅರಿಶಿನ ಕಲಸಿದ್ದೆ. ಸೊ ಅದು ಮಿಕ್ಕಿತ್ತಲ್ಲ, ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಈ ಥರ ಯೂಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅಷ್ಟದಳ ಕಮಲ ಪದ್ಮನ ನಾನು ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗೇ ಹಾಕ್ಕೊಳ್ಳೋದು, ಯಾರಿಗೆ ರಂಗೋಲಿ ಬರಲ್ಲ ಇದೊಂದು ಕಲ್ತ್ಕೊಳ್ಳಿ, ಇದೊಂದೇ ನೀವು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದು ಬಂದ್ಬಿಟ್ಟು ಆ ಪೂಜೆಗೆಲ್ಲ ತುಂಬ ಸೂಕ್ತವಾಗಿರುವಂಥ ರಂಗೋಲಿ. ಸೊ ಫೈನಲಾಗಿ ನಾನು ಅಷ್ಟದಳ ಪದ್ಮ ರಂಗೋಲಿ ಕೂಡ ಹಾಕ್ಕೊಂಡು ಒಂದು ಮಿಡಲ್ನಲ್ಲಿ ಸ್ವಲ್ಪ ಕುಂಕುಮ ಕೂಡ ಇಟ್ಕೊಂಡಿದ್ದೀನಿ. ಸೊ ಅದಾದಮೇಲೆ ನಾನು ಮಂಗಳವಾರ ಆಗಿರೋದ್ರಿಂದ ದೇವ್ರನ್ನ ಕಳಶನೆಲ್ಲ ನಾನು ಕದಲಿಸೋದಿಲ್ಲ. ಸೊ ಹಬ್ಬ ಆ ಥರ ಏನಾದ್ರು ಇತ್ತು ಅಂತ ಹೇಳಿದ್ರೆ, ಇವಾಗ ಸಪೋಸ್ ವರಮಹಾಲಕ್ಷ್ಮಿ ಮಾಡಬೇಕಂತ ಹೇಳಿದ್ರೆ ಗುರುವಾರನೇ ತೊಳೆದು ಎಲ್ಲ ರೆಡಿ ಮಾಡ್ಕೊಳ್ತೀವಿ. ಶುಕ್ರವಾರ ಯಾವುದೇ ಕಾರಣಕ್ಕೂ ಕಳಶ ಕದಲಿಸ್ಬಾರ್ದು ಅಂತ ಹೇಳ್ತಾರೆ. ಸೊ ಅದರಿಂದ ಬುಧವಾರ ಆಗಿರೋದ್ರಿಂದ ಪೂಜೆ ಮಂಗಳವಾರ ಮಾಡ್ಕೋಬಾರ್ದು ಅಂತ ಹೇಳಿ ಬುಧವಾರ ಬೆಳಗ್ಗೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಪ್ರಿಪ್ರೇಷನ್ನ ಮಾಡಿಕೊಂಡೆ. ಸೊ ದೇವ್ರ ಮನೆ ಕೂಡ ಡೀಪ್ ಕ್ಲೀನ್ ಮಾಡಿದೆ. ಅದಾದಮೇಲೆ ದೇವ್ರದ್ದು ಎಲ್ಲ ತೊಳೆದಿರೋದು ರೆಡಿ ಮಾಡಿಟ್ಟಿದ್ದೆ. ಸೊ ಇದನ್ನು ಇವಾಗ ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡ್ಬಿಟ್ರೇ ಬೆಟರು, ಇಲ್ಲಾಂದರೆ ಆ ಪಾತ್ರೆಗಳ ಮೇಲೆಲ್ಲ ಕಲೆ ಉಳ್ಕೊಂಡ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಮೇಯ್ನಾಗಿ ನಮ್ಮದು ಬೋರ್ವೆಲ್ ನೀರು, ಆದ್ದರಿಂದ ಸ್ವಲ್ಪ ಕಪ್ಪಾಗಿಬಿಡುತ್ತೆ ಬೇಗನೆ. ಆದ್ದರಿಂದ ನಾನು ಒಂದು 15 ಡೇಸ್ ಆ ಥರ ದೇವ್ರನ್ನ ತೊಳ್ಕೊಂಡು ಬಿಡ್ತೀನಿ. ಸೊ ಕ್ಲೀನಾಗೆಲ್ಲ ತೊಳೆದು ಒರೆಸಿ ಅದಾದಮೇಲೆ ಅರಿಶಿನ ಕುಂಕುಮ ಇಟ್ಕೊಂಡ್ರೆ ಒಂದು 10 ಡೇಸ್ವರೆಗೂ ದೇವ್ರನ್ನ ನೋಡೋದಕ್ಕೆ ಕಳಕಳೆಯಾಗಿರತ್ತೆ. ಸೊ ನಾನು ಅದೇ ಥರನೇ ಫಾಲೋ ಮಾಡೋದು. ಪ್ರತಿ ವಾರ ಕಳಶ ಕದಲಿಸ್ಬಾರ್ದು ಅಂತ ಹೇಳ್ತಾರೆ. ಮೇನ್ ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಯಾವುದಾದ್ರೂ ಹಬ್ಬಗಳಿದ್ದಾಗ ಕಳಶ ತೆಗೆದ್ರೆ ತುಂಬ ಒಳ್ಳೆಯದು. ಸೊ ಪ್ರತಿ ವಾರ ಕಳಶ ಎಲ್ಲ ಕದಲಿಸ್ಬಾರ್ದು ಅಂತ ಹೇಳ್ತಾರೆ. ನಾನು ಕೇಳ್ಕೊಂಡಿರೋದನ್ನು ಅದನ್ನು ಅನುಸರಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಸ್ವಲ್ಪ ದೇವರು ಐಟಮ್ ಕಮ್ಮಿನೇ, ಬಟ್ ಸ್ವಲ್ಪ ತೊಳೆಯೋದು ನಿಧಾನ ಮಾಡ್ತೀನಿ. ಯಾಕಂದರೆ ಉಪ್ಪು ನೀರಾಗಿರೋದ್ರಿಂದ ಸ್ವಲ್ಪ ಕಲೆ ಜಾಸ್ತಿ ಇರುತ್ತೆ, ಟೈಮ್ ತೊಗೊಳತ್ತೆ. ಕ್ಲೀನಾಗಿ ಉಜ್ಜಿ ಮಾಡಿ ತೊಳೆಯೋದು ತುಂಬ ಲೇಟ್ ಆಗುತ್ತೆ. ಸೊ ಫೈನಲಾಗಿ ದೇವ್ರದ್ದೆಲ್ಲ ತೊಳೆದಿದ್ದು ಒರೆಸಿದ್ದು ಎಲ್ಲ ಕ್ಲೀನಾಗಿ ಆಗಿತ್ತು. ಸೊ ಇವಾಗ ಅರಿಶಿನ ಕುಂಕುಮ ಗಂಧ ಇಟ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ವೀಡಿಯೋ ಸ್ವಲ್ಪ ಲೆಂತ್ ಆಗುತ್ತೆ, ನಿಮಗೂ ಕೂಡ ಬೋರ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಸೊ ನಮ್ಮ ಮನೆಯಲ್ಲಿರೋದು ಕಳಶ ಬಂದ್ಬಿಟ್ಟು ಅಷ್ಟಲಕ್ಷ್ಮಿದು. ಇದು ನಮ್ಮ ಮದುವೆ ಟೈಮಲ್ಲಿ ಅತ್ತೆ ನಮಗೆ ಕೊಟ್ಟಿದ್ದಂಥದ್ದು. ಒಂದು ಸೆಟ್ ಬೆಳ್ಳಿ ಐಟಮ್ ಏನಿದೆ ಅದು ನನಗೆ ಅತ್ತೆ ಕೊಟ್ಟಿದ್ದು. ಸೊ ನಾನು ಅಂತ ಇನ್ನೂ ಏನೂ ಪರ್ಚೇಸ್ ಮಾಡಿಲ್ಲ. ಸೊ ಇನ್ಮೇಲೆ ಸ್ವಲ್ಪ ಸ್ವಲ್ಪ ತೊಗೊಳ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನೋಡಿ ಫೈನಲಾಗಿ ದೇವ್ರದ್ದು ಪಾತ್ರೆ ಯಾವ ಥರ ಕ್ಲೀನಾಗಿ ವಾಶ್ ಆಗಿದೆ ಅಂತ. ಸೊ ಇವಾಗ ಗಂಧ ಮತ್ತು ಅರಿಶಿನ ಕುಂಕುಮನ ಇಟ್ಕೊಳ್ತಾ ಇದ್ದೀನಿ. ಸೊ ಪೂಜೆ ಎಲ್ಲ ಏನೂ ಅದ್ಧೂರಿಯಾಗಿ ಏನೂ ಮಾಡ್ತಾಯಿಲ್ಲ, ಏನಿರುತ್ತೆ ಅದನ್ನಲ್ಲೇ ಹಾಕ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು. ಏಕೆಂದರೆ ಏಕಾದಶಿ ಅಂದರೆ ಮೊದಲಿಗೆ ಉಪವಾಸ. ಸೊ ಅಂಥದ್ರಲ್ಲಿ ನೈವೇದ್ಯ ಅದೆಲ್ಲ ನಾನೇನೂ ಮಾಡಲಿಲ್ಲ. ಜಸ್ಟ್ ನಾನು ಮಾಮೂಲಿ ದೇವ್ರಿಗೆ ಹಾಲು ಇಟ್ಟೇ ಇಡ್ತೀನಿ. ಪೂಜೆ ಮಾಡಿದಾಗ ಹಾಲನ್ನ ಕಾಯಿಸಿ ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ನೈವೇದ್ಯ ಮಾಡೋಂಥದ್ದು, ಇಲ್ಲಾಂದರೆ ಫ್ರೂಟ್ಸ್ ಕೂಡ ಇಡ್ಬೋದು. ಸೊ ನಾನು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಶಾಪಿಂಗ್ ಏನೂ ಮಾಡೋಕ್ಕಾಗಲಿಲ್ಲ. ಸೊ ಹಾಲಂತೂ ರೆಗ್ಯುಲರಾಗಿ ಇದ್ದೇ ಇರುತ್ತೆ. ನೈವೇದ್ಯ ಅಂತ ಇಡಬೇಕು ಅಂತ ಹೇಳಿದ್ರೆ ನಾನು ಅರ್ಜೆಂಟಿಗೆ ಏನೂ ಮಾಡೋಕ್ಕಾಗಿಲ್ಲ ಅಂತ ಹೇಳಿದ್ರೆ ನಾನು ಹಾಲನ್ನೇ ಬಿಸಿ ಮಾಡಿಬಿಟ್ಟು ನೈವೇದ್ಯ ಮಾಡ್ತೀನಿ. ಫ್ರೂಟ್ಸ್ ಇರೋ ಟೈಮಲ್ಲಿ ಫ್ರೂಟ್ಸ್ ಕೂಡ ಇಡ್ತೀನಿ, ಡ್ರೈ ಫ್ರೂಟ್ಸು ಯಾವುದು ಕನ್ವೀನಿಯೆಂಟ್ ಇರುತ್ತೆ ನನಗೆ ಅದರ ತಕ್ಕನಾಗಿ ನಾನು ಮಾಡ್ಕೊಂಡು ಹೋಗ್ತೀನಿ. ಸೊ ಅದಕ್ಕೆ ಅಂತ ಶಾಪಿಂಗೆಲ್ಲ ನಾನು ತುಂಬ ಕಮ್ಮಿನೇ ಮಾಡೋ ಅಂಥದ್ದು. ಏನಾದ್ರು ತುಂಬ ಹಬ್ಬ ಅಂತಾರೆ ಏನಾದ್ರು ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆವಾಗಲೂ ಸಿಂಪಲ್ಲಾಗಿ ನಾವು ಮಾಡೋಕ್ಕಾಗಲ್ಲ. ಇಂಥದನ್ನೆಲ್ಲ ನಮ್ಮ ಕೈಲಿ ಏನಾಗುತ್ತೆ ಅದನ್ನು ಮಾಡಬೇಕು. ಸೊ ತೋರಿಕೆ ನನಗೆ ಅಷ್ಟು ಇಷ್ಟ ಆಗಲ್ಲ, ಇರೋದ್ರಲ್ಲೇ ನಾನು ಮಾಡ್ಕೊಂಡು ಹೋಗೋ ಅಂಥದ್ದು. ಸೊ ಈಗಂತೂ ಹೂವಿನ ರೇಟ್ ಅಂತೂ ಗಗನಕ್ಕೆ ಹೋಗಿದೆ. 1 kg ಶಾಮಂತಿಗೆ ಬಂದು 500 600 ಇದೆ. ಜಸ್ಟ್ ಒಂದು 1/4 kg ತೊಗೊಂಬರ್ತೀವಿ ಅಂತ ಹೇಳಿದ್ರೇ ಒಂದು 200 ರೂಪಾಯಿ ಆಗಿಬಿಡತ್ತೆ. ಸೊ ಬಟ್ ನನಗೆ ದೇವ್ರಿಗೆ ಅಂದರೆ ಪೂಜೆಗೆ ಹೂವು ಜಾಸ್ತಿನೇ ಬೇಕಾಗತ್ತೆ. ಬಟ್ ಈ ನಡುವೆ ಸ್ವಲ್ಪ ಈ ಕಡೆ ನಿಯರ್ ನಮಗೆಲ್ಲೂ ಹೂವು ಸಿಗಲ್ಲ. ನಾವು ಏನೇ ತೊಗೊಂಡ್ರು ಗಾಂಧಿ ಬಜಾರು ಇಲ್ಲ ಮಾರ್ಕೆಟ್ ಸೈಡು, ರಘು ಆಫೀಸಿಂದ ಬರಬೇಕಾದ್ರೆ ನನಗೆ ಹೂವನ್ನ ತೊಗೊಂಡು ಬಂದು ಕೊಡೋವಂಥದ್ದು. ಈವನ್ ನಿಮಗೆ ಗೊತ್ತಿರುತ್ತೆ ಗಾಂಧಿ ಬಜಾರ್ ಅಂದರೆ ರೇಟ್ ಜಾಸ್ತಿ ಅಂತ. ನನಗೆ ನಿಯರ್ ಬೈ ಇಲ್ಲೆಲ್ಲೂ ನಮ್ಮನೆ ಹತ್ರ ಶಾಪ್ಗಳಲ್ಲೆಲ್ಲೂ ಹೂವು ಸಿಗೋದಿಲ್ಲ. ಇಲ್ಲಿ ಹಳ್ಳಿ ತೋಟ ಅಂತ ತರಕಾರಿ ಮಾರ್ಕೆಟ್ ಇದೆ, ಬಟ್ ಅಲ್ಲಿ ಹೂವು ಸಿಗೋದಿಲ್ಲ. ಇದ್ದರೂ ಕೂಡ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಅಷ್ಟು ದುಡ್ಡು ಕೊಟ್ಬಿಟ್ಟು ಏನಕ್ಕಂತ ತೊಗೊಂಡು ಬರ್ಬೇಕಂತೇಳಿ ನಾನು ಇಲ್ಲಿ ಏನೂ ತಗೊಳ್ಳೋದಿಲ್ಲ. ಸೊ ನನಗೇನೇ ಪೂಜೆದ ಐಟಮ್ಸು ಏನೇ ಬೇಕಂತ ಹೇಳಿದ್ರು ನಾನು ರಘುಗೆ ಕಾಲ್ ಮಾಡಿ ಕೇಳ್ತೀನಿ. ನಾನು ನಾಳೆ ಪೂಜೆ ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತಿನ ದಿನವೇ ನಾನೆಲ್ಲ ರೆಡಿ ಮಾಡ್ಕೊಳ್ತೀನಿ. ಇಂಥದ್ದು ಬೇಕು ಅಂತ ಹೇಳಿದ್ರೆ ಅವ್ರು ನನಗೆ ಅದನ್ನು ತಂದುಕೊಡ್ತಾರೆ. ನಾನು ಅಂಗಡಿಗೆ ಹೋಗೋದು ಅಂಥದ್ದು ಸ್ವಲ್ಪ ಕಮ್ಮಿನೇ. ತೀರಾ ನನಗೆ ತರಕಾರಿ ಇಲ್ಲ, ಅದಿಲ್ಲ, ಇದಿಲ್ಲ ಅಂತ ಹೇಳಿದ್ರೆ ಅಷ್ಟೇ ಹೋಗ್ತೀನಿ. ಸೊ ಇಲ್ಲಾಂದರೆ ನಾರ್ಮಲಾಗಿ ಪೂಜೆದೇನೇ ಐಟಮ್ ಬೇಕಂದ್ರೂ ಗಾಂಧಿ ಬಜಾರಲ್ಲಿ ಪರ್ಫೆಕ್ಟಾಗಿ ಸಿಗುತ್ತೆ. ನಾವೇನು ಹುಡುಕ್ತೀವಿ ಅದು ಖಂಡಿತ ನಮಗೆ ಶಾಪ್ಗಳಲ್ಲಿ ಸಿಕ್ಬಿಡತ್ತೆ. ಸೊ ಅದಕ್ಕೋಸ್ಕರ ನಾನು ಇಲ್ಲೆಲ್ಲೂ ತೊಗೊಳೋದಕ್ಕೆ ಹೋಗೋದಿಲ್ಲ. ಸೊ ಫೈನಲಾಗಿ ದೇವ್ರದ್ದೆಲ್ಲ ಕ್ಲಿಯರ್ ಆಗಿ ಗಂಧ ಅರಿಶಿನ ಕುಂಕುಮ ಎಲ್ಲ ಇಟ್ಕೊಂಡೆ. ಈಗ ಕಲಶ ಪ್ರತಿಷ್ಠಾಪನೆ ಮಾಡ್ಕೊಂಡು ಬಿಡೋಣ ಅಂತ ಹೇಳಿಬಿಟ್ಟು ಕಲಶಕ್ಕೆ ನೀರು, ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಮತ್ತು ಜವಾರಿ ಪೌಡರು, ಅದಾದಮೇಲೆ ನಾನು ರೋಸ್ ವಾಟರ್ನ ಕೂಡ ಹಾಕ್ಕೊಳ್ತೀನಿ. ಅದಾದಮೇಲೆ ಪಚ್ಚ ಕರ್ಪೂರ ಮತ್ತು ಒಂದು ಕಾಯಿನು, ಇದಿಷ್ಟು ಹಾಕ್ಕೊಂಡ್ರೆ ಕಲಶ ಪ್ರತಿಷ್ಠಾಪನೆ ಮಾಡ್ಕೊಬೋದು. ಮಂತ್ರ ಏನೋ ಗೊತ್ತಿಲ್ಲ ಅಂತ ಹೇಳಿದ್ರೆ ದೇವ್ರ ಹೆಸ್ರು ಹೇಳ್ಕೊಂಡು 3 ಸಲ ಕಲಶಕ್ಕೆ ಕಾಯಿ ಇಟ್ಕೊಂಡ್ರೆ ಆಗತ್ತೆ. ಸೊ ಏನಂದರೆ ನಮಗೆ ಮಂತ್ರ ಎಲ್ಲ ಗೊತ್ತಿದ್ದರೆ ಮಾತ್ರ ಕ್ಲೀನಾಗಿ ಮಾಡಬೇಕಾಗತ್ತೆ. ಗೊತ್ತಿಲ್ಲ ಅಂತ ಹೇಳಿದ್ರೆ ನಾವು ಏನು ದೇವ್ರನ್ನ ಪೂಜೆ ಮಾಡ್ತೀವಿ ಆ ದೇವ್ರನ್ನ ಹೆಸರು ಹೇಳ್ಕೊಂಡು 3 ಸಲ ಮಾಡೋದ್ರಿಂದ ದೇವರು ನೆಲೆಸ್ತಾರೆ ಅಂತ ಹೇಳ್ತಾರೆ ಹಿರಿಯರು. ಸೊ ನನಗೆ ಗೊತ್ತಿರೋದನ್ನು ನಾನು ನಿಮಗೆ ಕ್ಲಾರಿಟಿ ಕೊಡ್ತಾ ಇದ್ದೀನಿ ಅಷ್ಟೇ. ಸೊ ಫೈನಲಾಗಿ ಎಲ್ಲ ದೇವರುಗಳಿಗೆ ಹೂವು ಮುಡಿಸಿ.
ಅದಾದಮೇಲೆ ಗಂಧ ಎಲ್ಲ ಹಚ್ಚಿ ಕಡ್ಡಿ ಕರ್ಪೂರ ಮತ್ತು ಧೂಪ ಕೂಡ ಹಾಕ್ಕೊಂಡಿದ್ದೆ. ನಾನು ಸ್ಪೆಷಲ್ ಡೇಸ್ ಏನೇ ಇದ್ದರೂ ನಾನು ಧೂಪ ಮಾತ್ರ ಹಾಕೋದನ್ನು ಮರೆಯೋದಿಲ್ಲ. ಅದಾದಮೇಲೆ ದೇವರಿಗೆ ನೈವೇದ್ಯ ಅಂತ ಹೇಳ್ಬಿಟ್ಟು ಹಾಲು ಕೂಡ ನಾನು ಇಟ್ಟಿದ್ದೀನಿ. ಸೊ ಫೈನಲಾಗಿ ಮಂಗಳಾರತಿ ಕೂಡ ಮಾಡಿಕೊಂಡೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ. ತುಂಬ ಸಿಂಪಲಾಗೆ ಮಾಡಿದ್ದೀನಿ ಇವತ್ತಿನ ಏಕಾದಶಿ ಪೂಜೆ. ಯಾರೋ ಕೇಳಿದರು ಏಕಾದಶಿ ಪೂಜೆದು ವೀಡಿಯೋ ಇದ್ದರೆ ಹಾಕಿ ಅಂತ, ಹಾಕಿದ್ದೀನಿ ನೋಡಿ ಸುಮಾ ಅವರೇ. ಸೊ ಅದಾದಮೇಲೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ ಆಲ್ರೆಡಿ 9 o'clock ಆಗಿಬಿಟ್ಟಿತ್ತು ಪೂಜೆ ಎಲ್ಲ ಮುಗಿಸೋ ಅಷ್ಟೊತ್ತಿಗೆ. ಸೊ ನೈಟೇ ನಾನು ದೋಸೆ ಹಿಟ್ಟೆಲ್ಲ ರುಬ್ಬಿಟ್ಕೊಂಡಿದ್ದೆ. ಸೊ ಚಟ್ನಿ ಮತ್ತು ದೋಸೆ ಮಾಡಿಕೊಂಡ್ರೆ ಸಾಕಾಗುತ್ತೆ ಅಂತ ಹೇಳಿಬಿಟ್ಟು, ಯಾಕಂದರೆ ಪೂಜೆ ಮಾಡೋದ್ರಿಂದ ಬೇರೆ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ಲೇಟ್ ಆಗುತ್ತೆ. ಸೊ ಉಪವಾಸ ಅಂತೆಲ್ಲ ಏನೂ ಇರೋಕ್ಕಾಗೋದಿಲ್ಲ. ಸೊ ನಾರ್ಮಲಾಗಿ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಳೇಬೇಕಾಗತ್ತೆ, ಯಾಕಂದರೆ ಆಫೀಸ್ಗೆ ಹೋಗೋರೆಲ್ಲ ಉಪವಾಸ ಮಾಡೋಕ್ಕೂ ಆಗಲ್ಲ, ನನಗೂ ಆಗೋದಿಲ್ಲ ಉಪವಾಸ ಇವಾಗಿನ ಪರಿಸ್ಥಿತಿಗೆ. ಸೊ ಅದಕ್ಕೆ ರೈಸ್ ಬೆಳಗ್ಗೆನೇ ಬೇಡ ಅಂತ ಹೇಳ್ಬಿಟ್ಟು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ರಾತ್ರಿನೆಲ್ಲ ಪ್ರಿಪ್ರೇಷನ್ ಮಾಡಿದೆ. ಈಗ ಚಟ್ನಿ, ತೆಂಗಿನಕಾಯಿ ಚಟ್ನಿ ಮತ್ತು ದೋಸೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಅಷ್ಟೊತ್ತಿಗೆ ಚರಿ ಎದ್ದು ಬಂದಿದ್ದ. ನಾನಿಲ್ಲ ಅಂತ ಹೇಳಿದ್ರೆ ಅವ್ನು ಎದ್ಬಿಡೋದೆ. ಇವತ್ತೇನಂತ ಹೇಳಿದ್ರೆ ನಾನು ಪಕ್ಕದಲ್ಲಿಲ್ಲ ಅಂದರೆ ಒಂದು 2 ಅವರ್ಸ್ ನಿದ್ದೆ ಮಾಡಿದ್ದಾನೆ. ಅದಾದಮೇಲೆ ಕಾಣಿಸಿಲ್ಲ ಅಂತ ಹೇಳಿ ಬಂದ ನನ್ನ ಹುಡ್ಕೊಂಡು. ನಾನು ಆಲ್ರೆಡಿ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನಲ್ಲಿದ್ದೆ. ಸೊ ಅದಾದಮೇಲೆ ಅವನು ಎದ್ದಿದ ತಕ್ಷಣ ಹಾಲು ಹಾಲು ಅಂತ ಕೇಳ್ತಾ ಇರ್ತಾನೆ. ಇಲ್ಲಿ ಬಂದು ಅದನ್ನೇ ಕೇಳ್ತಿದ್ದಾನೆ. ಒಂದು ನಿಮಿಷ ಇರಪ್ಪ, ಪಪ್ಪನಿಗೆ ಬ್ರೇಕ್ಫಾಸ್ಟ್ ಕೊಟ್ಬಿಡೋಣ, ಆಮೇಲೆ ರೆಡಿ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಸೊ ಫೈನಲಾಗಿ ಬ್ರೇಕ್ಫಾಸ್ಟ್ ಕೂಡ ರೆಡಿ ಮಾಡಿಕೊಂಡೆ. ರಘು ಕೂಡ ಬ್ರೇಕ್ಫಾಸ್ಟ್ ಮಾಡಿ ಹೊರಟರು ಆಫೀಸ್ಗೆ. ಚರಿಗೂ ಫೈನಲಾಗಿ ಹಾಲು ಬಿಸಿ ಮಾಡಿ ಕೊಟ್ಟೆ. ಸೊ ಇವತ್ತಿಂದು ಮಾರ್ನಿಂಗ್ ರೊಟೀನ್ ಈ ಥರ ಇತ್ತು. ಸೊ ಮಾರ್ನಿಂಗ್ ಅಂದರೆ ಯೂಶ್ವಲಿ ತುಂಬಾ ಅರ್ಜೆಂಟಲ್ಲೇ ಇರ್ತೀನಿ ನಾನು. ಯಾಕಂದರೆ ಬ್ರೇಕ್ಫಾಸ್ಟು ರೆಡಿ ಮಾಡಬೇಕು, ಈ ಕಡೆ ಚರಿಗೂ ಕೂಡ ನಾನು ಬ್ರೇಕ್ಫಾಸ್ಟ್ ರೆಡಿ ಮಾಡಬೇಕು. ಅವ್ನು ಹಾಲು ಕುಡ್ದಿದ್ದು ಒಂದು ಹಾಫ್ ಆನ್ ಅವರ್ಗೆಲ್ಲ ನಾನು ತಿಂಡಿ ಕೊಟ್ಬಿಡ್ತೀನಿ. ಸೊ ಅದರಿಂದನೇ ಸ್ವಲ್ಪ ನನಗೆ ಹರಿಬರಿನಲ್ಲಿ ಕೆಲಸ ಮಾಡ್ತಾಯಿದೆ. ಸೊ ನಿಮಗೆ ವೀಡಿಯೋ ನೋಡಿದ್ರೇ ಗೊತ್ತಾಗುತ್ತೆ ಎಷ್ಟು ಫಾಸ್ಟಾಗಿ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳಿ. ಸೊ ಫೈನಲಾಗಿ ಎಲ್ಲ ಕೆಲಸ ಮುಗೀತು, ಮಾರ್ನಿಂಗ್ ರುಟೀನು ಕೂಡ ಕಂಪ್ಲೀಟ್ ಆಯಿತು. ಸೊ 5 o'clock ಎದ್ದಿದ್ದಕ್ಕೆ ನೋಡಿ ಇಷ್ಟೊತ್ತವರೆಗೂ ಅಂದರೆ 11 o'clockವರೆಗೂ ನನ್ನ ಕೆಲಸನೇ ಹಿಡಿಯುತ್ತೆ. ಸೊ ಇದಾಗಿತ್ತು ನನ್ನ ಏಕಾದಶಿ ಮಾರ್ನಿಂಗ್ ರೊಟೀನು. ಸೊ ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಆ್ಯಂಡ್ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರತ್ತೆ. ಸೊ ಮುಂದೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡೋದಕ್ಕೆ ನಾನು ಬೆಸ್ಟ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಇನ್ನೇನು ಮತ್ತೆ ಫೆಸ್ಟಿವಲ್ ಸೀಸನ್ ಆಗಿರೋದ್ರಿಂದ ಯಾವ್ಯಾವ ಫೆಸ್ಟಿವಲ್ಗೆ ಏನು ನಾವು ಮಾಡ್ಬೋದು ಅನ್ನೋದು ಕೂಡ ನನ್ನ ಟಿಪ್ ಕೂಡ ಹೇಳ್ತೀನಿ. ಸೊ ಹೊಸಬ್ರು ಸಬ್ಸ್ಕ್ರೈಬರ್ಸ್ ಯಾರ್ಯಾರಿದ್ದೀರಾ ಪ್ಲೀಸ್ ಹಳೆ ವೀಡಿಯೋಗಳಿಗೂ ಸಪೋರ್ಟ್ ಮಾಡಿ. ಒಳ್ಳೊಳ್ಳೆ ವೀಡಿಯೋಗಳಿದೆ, ನಿಮಗೇನಾದರೂ ಯೂಸ್ಫುಲ್ ಆಗ್ಬೋದು.
ಸೊ ನೋಡಿದ್ರಲ್ಲ ಯಾವ ಥರ ಇತ್ತು ಇವತ್ತಿನ ದಿನಚರಿ ಅಂತ. ಸೊ ಮತ್ತೆ ಸಿಗ್ತೀನಿ ನಾಳೆ ಒಂದು ಹೊಸ ವಿಡಿಯೋದೊಂದಿಗೆ. ಅಲ್ಲಿವರೆಗೂ tata, take care, bye and thanks for watching. Love you all.